ಹುಷಾರಿಲ್ಲ, ಸೊ ಆಗ್ತಾಯಿಲ್ಲ, ಮಲ್ಕೊಂಡಿದ್ದೀನಿ. ಅಯ್ಯೋ, ಎಲ್ಲ ಹೇಗಿದ್ದೀರಾ? ತುಂಬ ಜನಕ್ಕೆ ಏನು ಇವ್ರದ್ದು ಯೂಟ್ಯೂಬಿಗೆ ವಿಡಿಯೋ ಹಾಕಲ್ಲ, ಇನ್ಸ್ಟಾಗ್ರಾಮ್ಗೂ ವಿಡಿಯೋ ಹಾಕಲ್ಲ ಅಂತೀರ. ಹುಷಾರು ತಪ್ಪಿರ್ತೀನಿ. ಸೊ ಅವಾಗ ಯಾವ ವಿಡಿಯೋ ಹಾಕಲಿ ಹೇಳಿ? ನಿಜ ಒಂದು ಮಾತು ಹೇಳ್ತೀನಿ, ನಾವು ಒಂಟಿಯಾಗಿದ್ದಾಗ ನಿಜವಾಗ್ಲೂ ಯಾರಾದ್ರು ಒಬ್ಬರ ಆಸರೆ ಬೇಕೇ ಬೇಕು ಅಂತ ಅನಿಸುತ್ತೆ ರೀ. ಯಾಕೆಂದರೆ ನೋಡಿ, ಹುಷಾರಿಲ್ದೇ ಮಲಗಿದಾಗ ಯಾರೂ ಆಗಲ್ಲ. ಈವನ್ ಯಾವ ರಿಲೇಷನ್ನು, ಬಂಧು ಬಳಗ, ಅಣ್ಣ ತಮ್ಮ ಯಾರೂ ಆಗಲ್ರಿ, ಯಾರೂ ಆಗಲ್ಲ. ಎಷ್ಟು ದುಡ್ಡಿರಲಿ, ಎಷ್ಟು ಕಾಸಿರಲಿ, ಇನ್ನೊಬ್ಬರು ಅನ್ನೋದು ಒಬ್ಬರು ಬೇಕೇ ಬೇಕ್ರಿ. ನಮ್ಮ ಜೀವನದಲ್ಲಿ ಗಂಡ ಅನ್ನೋನು ಇರಲ್ಲ ಬಿಡ್ರಿ, ಇದ್ರೂ ಗುಣಕ್ಷಮಾನ ಅವರೆಲ್ಲ. ಅವರೆಲ್ಲ ಹೆಂಗೆ ಗೊತ್ತೇನ್ರಿ, ಹಿಂಗಿದ್ದಾಗ ಬರ್ತಾರೆ, ಹಿಂಗಿದ್ದಾಗ ಹೋಗ್ಬಿಡ್ತಾರೆ. ಅವರೆಲ್ಲ ನಮ್ಮ ಲೈಫ್ ಲಾಂಗ್ ನಮ್ಮ ಜೊತೆ ಇರೋರಲ್ರಿ. ಸೊ ತುಂಬ ಬೇಜಾರಾಗುತ್ತೆ ಒಂದೊಂದ್ಸತಿ, ಹೇಳೋಕ್ಕಾಗಲ್ಲ, ಮನ್ಸಿಗೆ ನೋವಾಗುತ್ತೆ. ಏನು ಹೇಳೋದು ಹೇಳಿ. ಆದ್ರೂ ಎಷ್ಟೋ ಜನ ಒಂಟಿಯಾಗಿ ಜೀವನ ನಡೆಸ್ತಾರೆ, ಒಂಟಿಯಾಗಿರ್ತಾರೆ. ಅಯ್ಯೋ ನೋಡಿ, ನಾನು ಕೆಳಗಡೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ, ನಮ್ಮ ಮನೆ ಕೆಳಗಡೆ ಗ್ರೌಂಡ್ ಫ್ಲೋರ್ದು. ಆಗ್ತಾಯಿಲ್ಲ, ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು ಅಂದ್ರೂ ಕರ್ಕೊಂಡು ಹೋಗೋರು ಯಾರು ಬೇಕೇ ಬೇಕು. ಲೈಫು, ಜೀವನ ಎಷ್ಟು ನಮ್ಮನ್ನು ಹಾಳು ಮಾಡಿಬಿಡ್ತಾರೆ ನೋಡಿ. ಕೆಲವ್ರಿಗೆ ನಾವು ಈ ಥರ ವಿಡಿಯೋ ಹಾಕಿದಾಗ ಮನೋರಂಜನೆ ಅನ್ನಿಸ್ಬೋದು, ಬಟ್ ನಿಜ ನಾವು ನಿಜವಾದ ಸಂಗತಿನ ನಾವು ಜನಗಳ್ತು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಯಾವಾಗಲೂ ಅಷ್ಟೇ, ಏನು ನಡೀತಾ ಇದೆ ಅದನ್ನು ಹೇಳ್ತೀನಿ. ಆದರೂ ಒಂಟಿತನ ಇದೆಯಲ್ಲ, ದಯವಿಟ್ಟು ಆದಷ್ಟು ಮದುವೆ ಆಗೋಕ್ಕೆ ಟ್ರೈ ಮಾಡಿ. ನಿಮ್ಮ ಲೈಫಿನಲ್ಲಿ ಯಾರಾದರೂ ಒಬ್ಬರು ಒಳ್ಳೆಯವರು ಅಂತ ನಿಮಗೆ ಸಿಕ್ಕಿ ಇದಾಯಿತು ಅಂದರೆ ಖಂಡಿತ ಮದುವೆ ಆಗಿ. ಈ ನಮ್ಮ ಜೀವನ ಬಿಡ್ರಿ, ನಮ್ಮ ಟ್ರಾನ್ಸ್ ಜೀವನ ಇದೆಯಲ್ಲ, ನೀರಿನ ಮೇಲೆ ಗುಳ್ಳೆ ಥರ ರೀ. ಯಾವತ್ತು ನಾವು ಡಮಾರ್ ಅಂದ್ಬಿಡ್ತೀವ ಅಂತ ಯಾವನಿಗೂ ಗೊತ್ತಿಲ್ಲ ರೀ. ನಾವೇನು ಗೊತ್ತಾ, ಹಿಂಗಿದ್ದೀವಿ, ಹಿಂಗೆ ಹೋಗ್ಬಿಡ್ತೀವಿ ಕಣ್ರಿ.
ಲೈಫಲ್ಲಿ ನಾವು ಯಾವ ಥರ ಇರಬೇಕು, ಹೆಂಗಿರಬೇಕು, ನಾವೇನು ಮಾಡಬೇಕು, ನಿಜಕ್ಕೂ ದೇವರಾಣೆ ನನಗೆ ಗೊತ್ತಿಲ್ಲ ರೀ. ಎಷ್ಟೋ ಜನಕ್ಕೆ ನಾನು ಬುದ್ಧಿ ಹೇಳ್ತೀನಿ, ಎಷ್ಟೋ ಜನಕ್ಕೆ ಇದು ಮಾಡ್ತೀವಿ, ನಾವೇ ಒಂದೊಂದು ಸತಿ ಹಳ್ಳಕ್ಕೆ ಬಿದ್ದುಬಿಡ್ತೀವಿ ಅಲ್ವಾ ಲೈಫಲ್ಲಿ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ಲೈಫ್ ಇರೋದೇ ಹಿಂಗೆ, ನಾವು ಒಂಟಿಯಾಗೆ ಫೇಸ್ ಮಾಡಬೇಕು. ಇಲ್ಲಿ ನನ್ನ ಅಪ್ಪ ಅಮ್ಮನ ಮನೆಗೆ ಹೋಗ್ತೀವಿ, ಎಷ್ಟು ದಿನ ಇರೋಕ್ಕಾಗತ್ತೆ ರೀ? ಅವರು ನಮ್ಮನ್ನು ಎಷ್ಟು ದಿನ ನೋಡ್ಕೋತಾರೆ? ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಹ್ಞೂ ಅನ್ನೋಷ್ಟು ಆಯ್ತಾರೆ. ಅದಕ್ಕೆ ಅಂತೆ ಪಾಡಿಗೆ ಅಂಬ್ಲಿನೋ ಗಂಜಿನೋ ಏನೋ ಒಂದು ಕುಡ್ಕೊಂಡು ದೂರ ಇದ್ದರೆ ಸಾಕು, ಅದು ಸೊ ಮಟ್ಟಕ್ಕೆ ಬಂದ್ಬಿಡ್ತೀವಿ. ಲೈಫು ಎಷ್ಟು ಹಾಳು ಮಾಡುತ್ತೆ, ಎಷ್ಟು ಜನನ್ನ ಎಲ್ಲೆಲ್ಲಿಗೆ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದಕ್ಕೆ ನಾನು ಸಾಕ್ಷಿಯಾಗ್ಬಿಡ್ತೀನಿ. ಎಷ್ಟೇ ನೀವು ಯಾರನ್ನೇ ರಿಲೇಷನ್ನ ತುಪ್ಪದಲ್ಲಿ ತೊಳೀರಿ, ಎಷ್ಟೇ ನೀವು ಅಣ್ಣ ತಮ್ಮದಿರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಯಾರೂ ಆಗಲ್ಲ ಫ್ರೆಂಡ್ಸ್, ಯಾರೂ ಆಗಲ್ಲ. ಈವನ್ ನಿಮ್ಮ ಸಪೋರ್ಟ್ಗೆ ಅಂತ ಯಾವ್ದಾದ್ರು ಒಂದು ಮಗನೋ ಮಗುನೋ ಏನೋ ಒಂದು ಇತ್ತು ಅಂದ್ರೇ ಆಗೋದು ಖಂಡಿತ. ಸಾರಿ, ನಾನು ಎಲ್ಲರಿಗೂ ಮೋಟಿವೇಶನ್ ತುಂಬ್ತೀನಿ, ಬಟ್ ನನ್ನ ಜೀವನದಲ್ಲೇ ಎಷ್ಟೋ ಸತಿ ಹಳ್ಳಕ್ಕೆ ಬಿದ್ದುಬಿಡ್ತೀನಿ. ಲೈಫ್ ಒಂಥರ, ಲೈಫೇ ಈ ಥರ ಇದೆ, ಏನೂ ಮಾಡೋಕ್ಕಾಗಲ್ಲ. ಲೈಫಲ್ಲಿ ಎಲ್ಲ ಥರ ಫೇಸ್ ಮಾಡಬೇಕು. ಜೀವನ ಇದು ಕಲಿಸ್ತದೆ, ಒಂದೊಂದು ದಿನಕ್ಕೂ ಒಂದೊಂದು ಪಾಠ, ಒಂದೊಂದು ದಿನಕ್ಕೂ ಒಂದೊಂದು ಪಾಠ. ದಯವಿಟ್ಟು ಚೆನ್ನಾಗಿದ್ದಾಗಲೇ, ಗಟ್ಟಿಮುಟ್ಟಾಗಿದ್ದಾಗಲೇ ಆರು ಕಾಸು ಮೂರು ಕಾಸು ಇಟ್ಕೊಳ್ಳಿ, ಜೊತೆಗೆ ಬಂದ್ಬಿಟ್ಟು ಆಗಲೇ ಇಲ್ವಾ ಯಾವ್ದಾದ್ರು ಒಂದು ವೃದ್ಧಾಶ್ರಮ ಹೋಗಿ ಸೇರ್ಕೊಬಿಡಿ. ನಂದಂತೂ ಅದೇ ಡಿಸೈಡು. ಇಲ್ಲ ನಾನೇ ನಡೆಸ್ಬೇಕು ವೃದ್ಧಾಶ್ರಮ, ಇಲ್ಲ ನಾನೇ ಹೋಗಿ ಯಾವ್ದಾದ್ರು ವಯಸ್ಸಾದಾಗ ನಾವು ಹೋಗಿ ಸೇರ್ಕೊಳ್ಬೇಕು. ನಿಜ ಅಂತೀರಾ, ಟ್ರಾನ್ಸ್ಗಳು ಯಾಕೆ ಗುಂಪಲ್ಲಿ ಬೆಳೀತಾರೆ, ಗುಂಪಲ್ಲಿ ಇರ್ತಾರೆ, ಒಂದು ನಾಲ್ಕೈದು ಜನ, ಮೂರು ಮೂರು ಜನ, ಐದೈದು ಜನ ಇರ್ತಾರೆ ಅಂದರೆ, ಸೊ ಇದೇ ರೀಸನ್ ಫ್ರೆಂಡ್ಸ್, ಇದೇ ರೀಸನ್ನು. ಯಾಕೆಂದರೆ ನಮ್ಮನ್ನು ನೋಡ್ಕೊಳ್ಳೋರು ಯಾರೂ ಇರಲ್ಲ.
ನಮ್ಮ ಒಂದು ಇದಕ್ಕೆ ಸಪೋರ್ಟ್ ಮಾಡೋರು ಇರಲ್ಲ. ಸೊ ಅಂಥ ಟೈಮ್ನಲ್ಲಿ ನಾವು ಏನು ಮಾಡಬೇಕಾಗತ್ತೆ ಹೇಳಿ? ನಾವು ಮೂರು ಜನನೋ ನಾಲ್ಕು ಜನನೋ ಇದ್ದರೆ ಪಾಪ ಅವ್ರು ನೋಡ್ಕೊತಾರೆ. ಫ್ರೆಂಡ್ಸ್ ಅಲ್ವಾ, ಈವನ್ ಫ್ರೆಂಡ್ಸ್ ನಾವು ಈಕ್ವಾಲಿಟಿ ಆಗಿರ್ತೀವಿ, ಫ್ರೆಂಡ್ಸ್ ಆಗಿರ್ತೀವಿ. ಚಿಕ್ಕದ್ರಿಂದ ಜೊ ನಾವು ಬೆ ಇಲ್ಲಿಗೆ ಬಂದು ಜಾಯ್ನ್ ಆದಾಗಿಂದ ಜೊತೆಲೇ ಬೆಳೆದಿರ್ತೀವಿ. ಆವಾಗ ನಮಗೊಂದು ಈಕ್ವ ನಮ್ಗೆ ಅರ್ಥ ಆಗುತ್ತೆ. ಅವರು ನಮ್ಮ ಕಷ್ಟ ಅವ್ರಿಗೆ ಹೇಳ್ತಾರೆ, ಅವ್ರ ಕಷ್ಟ ನಮ್ಗೆ ಹೇಳ್ತಾರೆ. ಸೊ ಇರುತ್ತೆ. ಆದರೆ ಅದು ಬಿಟ್ಟು ಎಷ್ಟೋ ಜನ ಹೇಳ್ತಾರೆ ಫ್ರೆಂಡ್ಸ್ ಎಲ್ಲ ನಂಬೇಡ್ರಿ, ಟ್ರಾನ್ಸಲ್ಲಿ ಗುಂಪಲ್ಲಿರ್ತಾರೆ, ಹಂಗೆ ಮಾಡ್ಬಿಡ್ತಾರೆ ಹಿಂಗೆ ಮಾಡ್ಬಿಡ್ತಾರೆ. ಏನು ಮಾಡಲ್ಲ ಫ್ರೆಂಡ್ಸ್, ಅವ್ರ ಜೊತೆನೇ ಇರಬೇಕಿತ್ತು. ಬಟ್ ನನಗೇನು ಅಂದರೆ ನಾನು ಸ್ವತಂತ್ರವಾಗಿ ಬದುಕಬೇಕು, ಯಾರೇ ಆಗಿರಲಿ ಸ್ವತಂತ್ರವಾಗಿರಬೇಕು, ನಮಗೆ ನಮ್ಮ ಜೀವನ ಎಂಜಾಯ್ ಮಾಡಬೇಕು. ಅಲ್ಲಿದ್ದರೆ ಕಿರಿಕು, ಅವರು ಕಟ್ಟುಪಾಡು ಹಾಕ್ಬಿಡ್ತಾರೆ, ನಾವು ಹಂಗೆ ಬದುಕಬೇಕು ಹಿಂಗೆ ಬದುಕಬೇಕು ಅಂತ ಹೇಳ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವು ದೂರ ಆಗ್ತೀವಿ ಇಷ್ಟೇ. ಬಟ್ ಫ್ಯಾಮಿಲಿಲಿ ಚಿಕ್ಕದ್ರಲ್ಲಿ ಬೆಳಿಬೇಕಾದ್ರೆ ಎಷ್ಟು ಮಜವಾಗಿರುತ್ತಲ್ವ. So I miss my family ಅವಾಗ. ಬಟ್ ಬೆಳೆದಾದ್ಮೇಲೆ ಅಣ್ಣ ತಮ್ಮಂದಿರೆಲ್ಲ ದೂರ ದೂರನೇ ರೀ, ಯಾರು ಯಾರಿಗೂ ಆಗಲ್ಲ. ಅಣ್ಣ ತಮ್ಮಂದಿರಾಗಲಿ, ಈವನ್ ನಾನು ಎಷ್ಟೇ ಎಷ್ಟೋ ಜನಕ್ಕೆ ಹೇಳ್ತೀನಿ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ, ನೀವೇನಾದ್ರೂ ಮನೆಗೆ ಹೋದಾಗ ನಿಜವಾಗ್ಲೂ ಕಾಯ್ತಾ ಇರೋರು ಯಾರು ಹೇಳಿ? ನಿಮ್ಮ ನಿಜವಾಗ್ಲೂ ಇವನ್ ಅಮ್ಮ, ಅಮ್ಮ ಒಬ್ಬರೇನೆ, ನಪ್ಪನೂ ಅಲ್ಲ, ಅಮ್ಮ. ನಿಜವಾಗ್ಲೂ ನೀವು ಬಂದ್ರ ನೀವು ತಿಂದ್ರ. ಮನೇಲಿದ್ದಾಗಲೂ ಅಷ್ಟೇ, ಅಮ್ಮ ಒಬ್ಬರೇ. ಅಮ್ಮ ಇರೋ ಗಂಟ ಯಾರಿಗೂ ಯಾವುದೇ ಹೆಣ್ಮಕ್ಳಾಗಿರ್ಲಿ ಗಂಡು ಮಕ್ಕಳಾಗಿರ್ಲಿ ಏನೂ ತೊಂದರೆ ಆಗಲ್ಲ. ಯಾಕೆ ಹೇಳಿ? ಹೆಣ್ಮಕ್ಳಾಗಲಿ ಗಂಡು ಮಕ್ಳಿಗಾಗಿರ್ಲಿ ಅವ್ರು ಹೋದ ತಕ್ಷಣ ಪಾಪ ತನ್ನ ಮಗ ಎಲ್ಲೇ ಸುತ್ತಾಡ್ಕೊಬರ್ಲಿ, ತನ್ನ ಮಗಳು ಎಲ್ಲೇ ಹೋಗಿದ್ದು ಬರಲಿ, ಸಪೋರ್ಟಾಗಿ ನಿಂತ್ಕೋತಾರೆ. ಮತ್ತು ಅವರು ಬಂದ ತಕ್ಷಣವೇ ಅವ್ರಿಗೆ ಊಟ ಬಡಿಸೇ ತಾನು ಊಟ ಮಾಡ್ಕೊಂಡು ಮಲ್ಕೊಳ್ಳೋದು. ಆದರೆ ಇವತ್ತಿಗೂ ನೀವೇನಾದರೂ ಅಮ್ಮ ಇಲ್ದದ ಮನೆಗೆ ಹೋಗಿ ನಿಮ್ಮನ್ನು ನಾಯಿಗಿಂತ ಕೀಳಂಗೆ ನೋಡ್ತಾರೆ. ಯಾರೇ ಅತ್ತಿಗೆ ಆಗಿರಲಿ ಅಣ್ಣ ಆಗಿರಲಿ ಯಾರೂ ಆಗಲ್ಲ ಫ್ರೆಂಡ್ಸ್, ಯಾರೂ ಆಗಲ್ಲ ಜೀವನದಲ್ಲಿ. ಬಟ್ ಏನು ಗೊತ್ತಾ, ಇರೋ ಗಂಟ ಅವ್ರ ಜೊತೆ ಅವ್ರು ನಮಗೆ ಎಂಜಾಯ್ ಮಾಡ್ಬೋದು, ಇದು ಮಾಡ್ಬೋದು, ಏನೋ ಒಂದು ಇದ್ದೀನಿ ಸಪೋರ್ಟ್ಗೆ ಅಂತ ತೋರಿಸ್ಬೋದು. ಬಟ್ ನೀವು ಮೂಲೆಗೆ ಸೇರಿಬಿಡಿ, ಅವತ್ತು ನಿಜವಾದ ಸಂಗತಿ ಗೊತ್ತಾಗುತ್ತೆ.
ನಿಜವಾಗ್ಲೂ ಗೊತ್ತಾಗೋದೇ ಅವಾಗ. ನಿಜವಾಗ್ಲೂ ಲೈಫ್ ಅಂದರೆ ಏನು ಅಂತ ಗೊತ್ತಾಗೋದೇ ಅವಾಗ. ನೀವು ಎಷ್ಟೇ ಫೋನ್ ಮಾಡಿ ಯಾರನ್ನೇ ಕರೀರಿ ಎಲ್ಪ್ಗೆ, ಯಾರೂ ಬರಲ್ಲ, ಯಾರೂ ಎಲ್ಪ್ ಮಾಡಲ್ಲ. ಪ್ರತಿ ನಾವು ಒಂದು ಹುಡ್ಗನ ಹುಡ್ಗಿದು ಲೈಫ್ ಹೇಳ್ತೀವಿ, ನಮ್ಮಂಥ ಟ್ರಾನ್ಸ್ ಲೈಫ್ ಹೇಳಿ. ನಮ್ಮದು ಅದೇ ಜೀವನ ರೀ, ನಮ್ಮದು ಅದೇ ಜೀವನ. ನಾನು ಅದಕ್ಕೆ ಅಕ್ಕಪಕ್ಕದಲ್ಲಿ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಅಕ್ಕಪಕ್ಕದವ್ರು ಒಂದು ಇಷ್ಟಾರು ಏನೋ ಒಂದಾದ್ರು ಕೊಡ್ತಾರೆ. ಈಗ ನಿಜ ಹೇಳಬೇಕು ಅಂದರೆ ಅಕ್ಕಪಕ್ಕದವರೇ is A great, ಅಕ್ಕಪಕ್ಕದವರೇ ಒಳ್ಳೆಯವರು ಒಂದು ಒಂದು ಟೈಮ್ನಲ್ಲಿ. ನಮ್ಮ ಫ್ರೆಂಡ್ಸ್ ಆಗ್ತಾರೆ, ರಿಲೇಷನ್ ಆಗ್ತಾರೆ, ಯಾರೂ ಆಗಲ್ಲ. ಅದಕ್ಕೆ ಟ್ರಾನ್ಸ್ಗಳು ಗುಂಪಲ್ಲಿ ಅವರವರು ಈಗ ಇದಕ್ಕೆ ಹೋಗ್ಬಿಡ್ತಾರೆ, ಕಟ್ಟುಪಾಡಿಗೆ ಹೋಗ್ಬಿಡ್ತಾರೆ. ಯಾಕೆಂದರೆ ಹೆಂಗಾರ ಇರಲಿ ಅಲ್ಲಿ ಅವ್ರ ಜೊತೆ ಇರ್ಬೋದು ಅಂತ. ಈವನ್ ನಾವು ನಮ್ಮ ಲೈಫ್ ಎಂಜಾಯ್ ಮಾಡಬೇಕು ಅಂತ ನಾವು ಹೊರಗಡೆ ಬರೋರಿಗೆ ನಮ್ಗೆ ಈ ಥರ ಆಗುತ್ತೆ, ಈ ಥರ ಸಹಜ. ಬಟ್ ಫೇಸ್ ಮಾಡಬೇಕು, ಗಟ್ಟಿಯಾಗಿ ನಿಲ್ಲಬೇಕು. ಎಷ್ಟೋ ಹೆಣ್ಮಕ್ಳು ಗಂಡ ಎಲ್ಲ ಇಲ್ದೇ ಸಿಂಗಲ್ ಪೇರೆಂಟ್ಸ್ ಆಗಿ ನಿಜವಾಗ್ಲೂ ಬದುಕ್ತಾ ಇದ್ದಾರೆ. ಅಮ್ಮ ಇಲ್ಲ ಅಂದರೆ ಅಮ್ಮ ಇಲ್ದ ಲೈಫ್ ಇಲ್ಲ. ಅಮ್ಮ ಇರಲೇಬೇಕು. ಪ್ರತಿಯೊಬ್ಬರಿಗೂ ತಾಯಿ ಅನ್ನೋದು ಇದೆಯಲ್ಲ, ಆ ತಾಯಿ ಅನ್ನೋದು ಇರೋ ಗಂಟನೇ ಜೀವನ. ಬಟ್ ನಾವು ಏನೇ ಆಟ ಆಡಲಿ, ಹೆಂಗೇ ಇರಲಿ, ನಾವು ಹೋದ ತಕ್ಷಣ ಹುಷಾರಿಲ್ಲ ಅಂದರೆ ಎಷ್ಟು ಕಾಳಜಿಯಿಂದ ನೋಡೋದು ತಾಯಿ ಬಿಟ್ಟರೆ ಬೇರೆ ಯಾರೂ ನೋಡಲ್ಲ. ನನಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ. ನನಗೆ ಮುಂಚೆ ಹುಷಾರಿಲ್ಲ ಅಂದಾಗ ನಮ್ಮಮ್ಮ ಎಷ್ಟು ಇದಾಗಲಿ ಎಲ್ಲಿಂದ ಬೇಕಾದ್ರೂ ಓಡಿ ಬಂದ್ಬಿಡೋರು. ಬಂದು ಒಂದು ವಾರ ಆಗಲಿ ಹದಿನೈದು ದಿವಸ ಆಗಿರಲಿ ಇಲ್ಲಿ ಇದ್ದು ನನ್ನ ನೋಡಿಕೊಂಡು ಎಲ್ಲ ಮಾಡಿ ಹೋಗೋರು. ಸೊ ಅದು ಬಿಟ್ಟರೆ ಯಾರೂ ಆ ಥರ ನಮ್ಮನ್ನು ನೋಡಿಕೊಂಡು ಇದು ಮಾಡೋರಿಲ್ಲ. ಇವನ್ ನನಗೆ ಅಂತಲ್ಲ, ಎಲ್ಲರಿಗೂ ಅಷ್ಟೇ. ಪಾಪ ಚೆ ಎಷ್ಟೋ ಹೆಣ್ಮಕ್ಳಾಗಿರಲಿ, ಎಷ್ಟೋ ಗಂಡು ಮಕ್ಕಳಾಗಿರಲಿ, ಪಾಪ ಚೆ ಎಷ್ಟೋ ಗಂಡು ಮಕ್ಕಳು ಒಂದೊಂದು ಟೈಮ್ ನೈಟ್ ಬಂದಾಗ ಊಟನೇ ಮಾಡಿರಲ್ಲ. ಅವರೆಲ್ಲೋ ಕುಡ್ದಿರ್ತಾರೋ ಇಲ್ಲ ಅವರೆಲ್ಲೋ ಇದು ಮಾಡಿರ್ತಾರೋ, ಪಾಪ ಚ ಊಟನೇ ಮಾಡಲ್ಲ, ಹಂಗೆ ಬಂದು ಹಂಗೆ ಮಲಗ್ತಾರೆ. ಹೋಗಿ ಮಲ್ಗೋನಲ್ಲ ಅಂದ್ಬಿಟ್ಟು ಹೆಂಡ್ತಿ ಏನಾದರೂ ಕಾಳಜಿ ನೋಡ್ತಾಳ, ಎಲ್ಲೋ ಪಾಪ ನೂರಕ್ಕೊಂದು ಹತ್ತು ಜನ ನೋಡೇ ನೋಡ್ತಾರೆ. ಬಟ್ ಅದು ನೋಡ್ದೇ ಇರೋ ಕೆಲವರು ಹಂಗೆ ಬಿದ್ದಿದ್ರೆ ಬಿ ಏ ಬಿದ್ದಿರಲಿ ಬಿಡು ಅಂತ ಸುಮ್ಮನೆ ಮಲಗ್ತಾರೆ.
ಆದರೆ ತಾಯಿ ಆಗಿದ್ದರೆ ಅವ್ನು ಕುಡ್ದಿರಲಿ, ಅವ್ನು ಇದು ಮಾಡಲಿ, ಅವ್ನು ಎಷ್ಟೊತ್ತು ಲೇಟಾಗಿ ಬರಲಿ, ಅವನಿಗೆ ಊಟ ಮಾಡಲಿಲ್ಲ ಅಂದರೂ ಅವ್ನಿಗೆ ತಿನ್ನಿಸಿ ಬೈದು ತಿನ್ನಿಸಿನಾದರೂ ಮಲಗಿಸ್ತಾರೆ. ಸೊ ತಾಯಿ ಇರ್ಬೇಕು, ಚಿನ್ ತಾಯಿ ಇರಬೇಕು. ತಾಯಿ ಇದ್ರೇ ಒಂದು ಲೈಫು. ತಾಯಿ ಬೇಕೇ ಬೇಕು ಲೈಫಲ್ಲಿ. ಹಾಂ, ತಾಯಿ ಇರೋ ಗಂಟನೇ ಜೀವನದ ಬೆಲೆ, ಜೀವನದ ಇದು. ತಾಯಿ ಇಲ್ಲ ಅಂದರೆ ಏನೂ ಇಲ್ಲ. ಸೊ ವಿಡಿಯೋ ಮಾಡ್ತಾಯಿಲ್ಲ, ಆಯಿತು, ತುಂಬ ದಿವಸ ಆಯಿತು. ವಿಡಿಯೋ ಮಾಡಬೇಕು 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 ಅಂದ್ಕೊತೀನಿ, ಬಟ್ ಆಗ್ತಾಯಿಲ್ಲ. ಹೆಲ್ತ್ ಇಶ್ಯೂಸು, ಹುಷಾರು ತಪ್ಪಿದ್ದೀನಿ, ಚಳಿ, ವೆದರು, ಇದಕ್ಕೆ. ಖಂಡಿತ ವೀಡಿಯೋಗಳು ಮಾಡಾಕ್ತೀನಿ ಆದಷ್ಟು. ಹೇಳಿ ಇರೋ ಗಂಟ ಪ್ಲೀಸ್. ಎಷ್ಟು ಜನ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಇಷ್ಟೇ ನನ್ನ ಕೈ ಮುಗಿದು ಬೇಡ್ಕೊಳ್ಳೋದಿಷ್ಟೇ. ಆದಷ್ಟು ಇರೋ ಗಂಟನಾದರೂ ನಿಮ್ಮ ತಂದೆ ತಾಯಿ ಜೊತೆ ಚೆನ್ನಾಗಿರಿ. ಅವ್ರನ್ನ ಅಲ್ಲಿ ಇಲ್ಲಿ ಸೇರಿಸ್ಬಿಡ್ಬೇಡಿ, ಅಲ್ಲಿ ಇಲ್ಲಿ ಬಿಟ್ಬೇಡಿ. ನೀವು ಹೆಂಡ್ತಿ ಮಾತು ಕೇಳ್ಕೊಂಡು, ಗಂಡ ಆಗಿರಲಿ ಹೆಂಡ್ತಿ ಆಗಿರಲಿ, ಹೆಂಡ್ತಿ ಮಾತಾಗಿರಲಿ ಇಲ್ಲ ಗಂಡನ ಮಾತಾಗಿರಲಿ ಕೇಳಿ ತಾಯಂದ್ರನ್ನ ದಯವಿಟ್ಟು ದೂರ ತಳ್ಳಬೇಡಿ. ತಾಯಂದಿರು ಇದ್ದಷ್ಟು ದಿನ ನೀವು ಸೇಫ್. ತಾಯಷ್ಟು ಇಷ್ಟು ಇದ್ದಷ್ಟು ದಿನ ನೀವು ಆರೋಗ್ಯವಾಗಿರ್ತೀರ. ನನ್ನ ಜೀವನ ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಎಲ್ಲ ಚೆನ್ನಾಗಿ ನೋಡ್ತಾರೆ ಹಂಗೆ ಹಿಂಗೆ ಅಂದ್ಕೊಂಡೆ. ಸೊ ಏನು ಡಿಸೈಡ್ ಮಾಡಬೇಕು, ಮುಂದಕ್ಕೆ ಹೆಂಗಿರಬೇಕು ಅಂತ ತುಂಬ ಯೋಚನೆ. ನಿಮ್ಮ ಅಭಿಪ್ರಾಯನೂ ಹಾಕಿ ಕಮೆಂಟಲ್ಲಿ, ನಾನು ಯಾವ ಥರ ಇರಬೇಕು. ಯಾಕಂದರೆ ಒಂಟಿಯಾಗಿರ್ತೀವಿ. ಯಾಕಂದರೆ ಇವನ್ ಟ್ರ್ಯಾನ್ಸ್ಗಳೆಲ್ಲ ಸಾಮಾನ್ಯವಾಗಿ ಒಂಟಿಯಾಗಿರ್ತಾರೆ. ಯಾಕೆಂದರೆ ಅವ್ರಿಗೆ ಯಾರೂ ಆಸರೆಯಾಗಿ ನಿಲ್ಲಲ್ಲ, ನಿಂತ್ರೂ ಅವ್ರು ಶಾಶ್ವತವಾಗಿರಲ್ಲ ನಮ್ಮ ಹತ್ರ. ಸೊ ನಮ್ಮ ಆರೋಗ್ಯ ನಾವು ನೋಡಿಕೊಳ್ಳೇಬೇಕು. ಯಾವ ಥರ ಇರಬೇಕು ಏನು, ದಯವಿಟ್ಟು ನಿಮ್ಮ ಕಡೆಯಿಂದನೂ ಒಂದು ಕಮೆಂಟ್ಗಳು ಹಾಕಿ, ಏನು ಮಾಡಬೇಕು ಏನು ಎತ್ತ ಅಂತ. ಇಷ್ಟೇ. ಶೇರ್ ಮಾಡಬೇಕು ಶೇರ್ ಮಾಡಬೇಕು ಶೇರ್ ಮಾಡಬೇಕು ಅಂತಲೇ ಇದ್ದೆ, ಬಟ್ ಮನಸ್ಸಿಂದ ಶೇರ್ ಮಾಡಿದ್ದೀನಿ. ಇದು ಏನು ಅನಿಸ್ತು ಏನು ಕತೆನೋ ಗೊತ್ತಿಲ್ಲ ನನಗೆ. ನಾನು ಯಾವಾಗಲೂ ಅಷ್ಟೇ ಸ್ಟ್ರೈಟ್ ಫಾರ್ವರ್ಡು. ನಾನು ಅಳಬೇಕಾ ಅಳ್ತೀನಿ, ನೆಗ್ಬೇಕಾ ನೆಗ್ತೀನಿ, ಬೈಬೇಕಾ ಬೈತಿರ್ತೀನಿ. So thank you so much. ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ. ಎಷ್ಟೋ ಜನ ಫೋನ್ ಮಾಡಿ ಕೇಳಿದ್ದೀರ, ಬಟ್ ನಾನು ಎತ್ತಿಲ್ಲ ಫೋನು, ದಯವಿಟ್ಟು ಕ್ಷಮಿಸಿ. ನನಗೆ ಹುಷಾರಿಲ್ಲದ ಕಾರಣ ಕೆಲವೊಂದು ಫೋನೆಲ್ಲ ಅವಾಯ್ಡ್ ಮಾಡ್ತಿದ್ದೀನಿ. ಸೊ ಅದರಿಂದ ಮುಂದೊಂದು ದಿನ ಎತ್ತೀನಿ. ಒಳ್ಳೆಯದಾಗಲಿ ಎಲ್ರಿಗೂ.
ಯೋಚನೆ ಮಾಡಿ, ಇರೋಷ್ಟು ದಿನ ಎಲ್ಲ ತಾಯಂದಿರನ್ನ ನಿಜವಾಗ್ಲೂ ಉಳಿಸ್ಕೊಳ್ಳಿ. ಉಳಿಸ್ಕೊಳ್ಳೋದ್ಕಿಂತ ಅವ್ರನ್ನ ಪ್ರೀತಿಸಿ. ಉಳಿಸೋದು ಬಿಡೋದು ಅದು ದೇವ್ರ ಕೈಲಿರೋದು. ಬಟ್ ಇರೋ ಗಂಟನೂ ನಾವು ಇರುವಾಗ ಅಷ್ಟು ಗೊತ್ತಾಗಲಿಲ್ಲ, ಹೋದ್ಮೇಲೆ ಗೊತ್ತಾಯ್ತದೆ ತಾಯಿ ಏನ್ರಿ ಏನು, ತಾಯಿ ಪ್ರೀತಿ ಇಷ್ಟೊಂದು ಬೇಕು ಅನ್ಸುತ್ತಾ ಅಂತ. ನಿಜಕ್ಕೂ ಇವಾಗ ಹೋಗಿ ನಮ್ಮಮ್ಮನ ಮಡ್ಲಲ್ಲಿ ಮಲ್ಕೊಂಬಿಟ್ರೆ ನಮ್ಮಮ್ಮನ ಮಡ್ಲಲ್ಲಿ ಮಲ್ಕೊಂಡ್ರೆ ಸಾಕು ಅನ್ಸ್ಬಿಡ್ತದೆ. ನಮ್ಮಮ್ಮ ಈ ಥರ ಕೂದ್ಲಿಗೆ ಹಿಂಗೆ ಕೈ ಹಾಕಿ ಹಿಂಗೆ ಹರಡ್ತಾ ಇದ್ರೆ ಏನೋ ಒಂಥರ ನೆಮ್ಮದಿ, ಎಷ್ಟೇ ಕಷ್ಟ ಇದ್ರೂ ಮರ್ತೋಗ್ತಿತ್ತು. ದುಡ್ಡು ಮಾಡ್ಬೋದು, ಹೆಸ್ರು ಮಾಡ್ಬೋದು, ಏನೇನೋ ಮಾಡ್ಬೋದು, ಬಟ್ ಆ ಪ್ರೀತಿ ಇದೆಯಲ್ಲ, ಆ ಪ್ರೀತಿನ ಯಾರು ಕೊಡೋಕ್ಕಾಗಲ್ಲ ರೀ. ಗಂಡ ಆಗಿರಲಿ ಮಕ್ಕಳಾಗಿರಲಿ ಯಾರು ಕೊಡಲ್ಲ. ಇವನ್ ಕೊಡೋದೇ ತಾಯಿ ಒಬ್ಬರೇ. ಆ ತಾಯಿ ಕಳ್ಕೊಂಡ್ಮೇಲೆ ನಮ್ಗೆ ಗೊತ್ತಾಗೋದು ನಿಜವಾಗ್ಲೂ ಈ ಪ್ರೀತಿ ಇಷ್ಟೊಂದಿರುತ್ತೆ, ನಮ್ಗೆ ಸಿಗೋದೇ ಇಲ್ವಾ ಇನ್ನು ಕೊನೆಗೆ ಅಂತ. ಯಾವುದೇ ಪ್ರೀತಿಗಳೆಲ್ಲ ನಾಟಕದ ಪ್ರೀತಿಗಳು, ಯಾವುದು ಶಾಶ್ವತವಾದ ಪ್ರೀತಿಗಳಿಲ್ಲ, ಎಲ್ಲ ನಾಟಕದ ಪ್ರೀತಿ ಕಣ್ರಿ. ಏನು ಮಾಡೋಣ, ಎಲ್ಲರಿಗೂ ಸರಿ ಫ್ರೆಂಡ್ಸ್, ಸಾರಿ, ನಾನೆಲ್ಲರಿಗೂ ಅಳಿಸ್ಬಿಟ್ಟ, ಏನನ್ಸುತ್ತೆ ಅಂತ ಗೊತ್ತಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ನನ್ನ ಕಷ್ಟ ನಾನು ಹೇಳ್ಕೊಳ್ಳೋಕೆ ಯಾರೂ ಇಲ್ಲ. ಏನೇ ಆದರೂ ನಾನು ನಿಮ್ಮ ಹತ್ರನೇ ಹೇಳೋದು. Thank you.